क्या है ना इधर?
हाँ बॉस, मैं भी देखो लेके जा रहा हूँ।
ಉಜ್ಜು ಕಾಣೋದು ಮೂರು ಬಾಕ್ಸ ಉಜ್ಜಿದ್ರಾಗ ಏನಪ್ಪ ಏನು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈಗ ನೋಡ್ರಿ, ಎಷ್ಟು ದಿನ ಯಾಕೆ ಚಾಲು ಮಾಡಿಲ್ಲ ಬ್ಲಾಗ್ ನಾನು? ಯಾಕಂದ್ರೆ ಸ್ವಲ್ಪ ಗೇಮ್ದು ಅದು ಸ್ವಲ್ಪ ಜಾಸ್ತಿ ಕೆಲಸ ಇದ್ದವು. ಗೇಮ್ ಗೇಮ್ ಚಾನಲ್ ಒಂದು ಮಾಡಿದ್ನಲ್ಲ, M C H gaming channel, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಹೊಸ್ದಾಗಿದ್ದವ್ರು. ಅದಕ್ಕೆ ಲಿಂಕ್ ಮಾಡಿರ್ತೀನಿ ನೋಡಿ ಎರಡು ಅಕೌಂಟಿಗೆ. ಅದು ವೀಡಿಯೋ ಬಿಡೋಣ, ಒಂದು ವೀಡಿಯೋ ಬಿಟ್ಟಿನಿ ಅದ್ರಾಗ. ಈಗ ಮನೆಗೆ ಊಟಕ್ಕೆ ಹೋಗಲಾಯ್ತು ನೋಡ್ರಿ, ಸರಿ ಹೋಗಂಬ್ರಿ. ಹಾಂ, ಇಟ್ಟು ಮೆತ್ತಲಿಂದ ಮತ್ತೆ ಕಂಟಿನ್ಯೂ ಚಾಲು ಮಾಡ್ಬೇಕು ಇಲ್ಲಿ ಬ್ಲಾಗು. ನೋಡ್ರಿ, ಗಾಡಿಯಲ್ಲಿ ನಿಂದ್ರಿಸ್ಯಾರ, ಸೈಡಿಗೆ ಸರ್ಸೋಣ. ಯಾರು ಡ್ರೈವರ್? ನಮ್ಮ ಮಾಲಕ್ ಬಂದ ನೋಡ್ರಿ. ಇಷ್ಟು ದಿನ ಇದ್ದಿದ್ದಿಲ್ಲ, ನಾನೇ ಲೆಕ್ಕ ಮಾಡಿದೆ. ಗಿರಾಕಿ ಗಿರಾಕಿ ಕೂಡ ನಮ್ಮ ನಮ್ಮ ಮಾಲಕ್ ನೆನೀತಿದ್ದಳು, ಅದ್ರ ಲೆಕ್ಕ ಗಿಕ್ಕ ಎಲ್ಲ ನಾನೇ ಮಾಡಿದೆ. ಪೂರ ರೊಕ್ಕ ಸಿಗೋದು ಅದು ಎಲ್ಲ ನಾನೇ. ಮಾಲಕ್ ನೆನೀತ ಅಷ್ಟೇ ರೊಕ್ಕ ಸಿಗೋದು ಇರ್ತಿದ್ರು. ಏನು ಕನ್ನಡದೇ ಬರತ್ತಿದಿಲ್ಲ, ಎಲ್ಲಷ್ಟು ನಾನೇ ಮಾಡೀನಿ ನೋಡ್ರಿ. ಈ ಲೆಕ್ಕ ಪೂರ ಪರ್ಫೆಕ್ಟ್ ಗೊತ್ತಾಯ್ತು ನನಗೆ, ಹೆಂಗ್ ಹೆಂಗ್ ಮಾಡ್ತಾರೆ, ಹೆಂಗ್ ಹೆಂಗಿಲ್ಲ ಬಂಗಾರ ಬೇಕಾದ್ರೆ ಅಂತ. ಹಿಂದೆ ಯಾರು ಲೇಡಿ, ಯಾರ lady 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 gone, lady gone. ಬರ್ರಿ, ಊಟಕ್ಕೆ ಹೋಗ್ಬರ್ರಿ. ಅವು ಯಾರು ಬಂದಾರ ಇಲ್ಲ ನೀರು ತುಂಬ್ಲಾಕ? ಎಷ್ಟು ದಿನ ಆಯ್ತು ಅವ್ರು ಬ್ಲಾಕ್ದಾಗ ಕಂಡಿಲ್ಲ ಯಾರು. ಕಳ್ಳ ಬಿ ಕಂಡಿಲ್ಲ, ಪವಿ ಬಿ ಕಂಡಿಲ್ಲ. ನಳ ಬಂದವ, ಆದ್ರೆ ಪವಿ ಬಿ ಕಾಣವಲ್ರ. ಅಣ್ಣ ನೋಡ್ರಿ, ಮುತ್ಯಾಗ ಹಗ್ಗ ಕಟ್ಟೇನು ಕೊಡಕು. ಒಮ್ಮಲ್ಗೆ ನಾಲ್ಕು ನಾಲ್ಕು ಹಿಡ್ಕೊಂಡ್ ಬರ್ತೇನೆ. ಅದ್ರ ಅವ್ವ ತಾಕತ್ ನೋಡ್ರಿ ಎಷ್ಟಾದ ಇರೋ ಇಷ್ಟು ವಯಸ್ಸಲ್ಲಿ. ಲಕ್ಷ್ಮಿ ಮಖಂದ ನೋಡ್ರಿ ಇಲ್ಲಿ. ಅಯ್ಯಮ್ಮ, ಗೊತ್ತಿತ್ತಿನ ಸ್ವಲ್ಪ. ಏ ಲಕ್ಷ್ಮಿ, ನಿಮಗೆ ಆತ ಹೆಂಗ್ ಹೊಡ್ದಿನ ಗೊತ್ತಿಲ್ರಿ ಇದಕ್ಕೆ. ರಪ್ಪ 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 ಹೊಡ್ದಿನ ನೋಡ್ರಿ. ಕಳ್ಳ ಇಲ್ಲ ನೋಡ್ರಿ ಈಗ. ಯಾಕಮ್ಮ ನಾಯಿ ಬಂದಿದ್ದವು ಅನ್ಕೊಳ, ನಾಯಿ ಬಂದಿದ್ದವನ್ ಮಕ್ಕ. ಜೋ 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 ಕಳ ನೀರು ಹಾಕಿಲ್ಲ ಅಲ್ಲಿ ನೋಡುಗ. ಸೈ ಹೊಡಿಬೇಕಂತ ಮಾಡಿದಿಲ್ಲ ಇದಕ್ಕೆ ನೀನು.
ಹೊಸದಿನ ಯಾಕೆ?
ಮತ್ತೆ ತಂಬೋಗು, ನೀರು ತಂಬೋಗು ಬಚ್ಚಲ್ದಾಗ ಚೆಂಬಿನಾಗ ತಂಬ, ಚೆಂಬ ತುಂಬ್ಕೊಂತ ತೊಳೆದು ಹಾಕಿದ್. ಅವು ಬೇಡ, ಚಲೋ ನೀರು ತಂಬಲ್ಲಿ. ಕಿವಿ ಇಲ್ಲ. ಜೋ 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 ಜೋ. ತೊಳೆದು ಹಾಕಳ ಇದು. ಹಾಕ್, ಇನ್ನೂ ಸ್ವಲ್ಪ ಹಾಕ್. ಹಾಂ, ಹಾಕ್.
ಪಾಪ ನೀರು ಕುಡಿಯೋದು.
ಕೈ ತಕ್ಕಂತೀನಿ.
ಸಾಯ್ಬೇಕಂತ ಮಾಡ್ಲಕತ್ತೀಯಲ್ಲ.
ಕೊಡ ಖರಾಮ್ ನೀರು ಹಾಕಿ ನೋಡ್ರಿ. ಬಾರ ಬಾ ಲಕ್ಷ್ಮೀ.
ನೋಡ್ರಿ, ಎರಡು ಸಿಕ್ಕಾರಿ ನಂಗ.
ಯಪ್ಪ, ಈಗ ಗಾಡಿ ಮ್ಯಾಗ ಮುಂದಕ್ಕೆ ಬಿದ್ದವು.
ಇಲ್ಲಪ್ಪ, ನಂಬು ಅವ ನಾನು ಬಿಸಾಕಿನ ಸುಮ್ಮ.
ನೋಡ್ರಿ, ಈಗ ಬಾಳೆಹಣ್ಣು ನಮ್ಮ ಅವ್ವ ತಂದಾಳ. ಹಳೆ ಇವತ್ತೇನು ಆಡ್ದ ಅಡಿಗೆ?
ನಾಳೆಗೆ ಹಬ್ಬ. ನಮ್ಮ ಮೂರು ದಿನ ಮನೆಗೆ ಇರ್ತಾ.
ಆಯ್ತಾ?
ಹಂಗೆ
ಇಲ್ಲ ನೋಡ್ರಿ, ಈಗ ಇದು ಗೇಮಿಂಗ್ ಚಾನಲ್.
ಆಯ್ತು, ಗೊತ್ತದ.
ಗೇಮ್ ಇದಕ್ಕೆ ಅಪ್ಲೋಡ್ ಮಾಡ್ಲತ್ತಿ ನೋಡ್ರಿ. ಎಷ್ಟು ಇಪ್ಪತ್ತೊಂಬತ್ತು ಜಿ ಬಿ ಅದ ನೋಡ್ರಿ ಈಗ.
ಏನು?
ಗೇಮ್ದು ಬಿಡು, ಕಟ್ ಮಾಡಿ ಈಗ ಮತ್ತೆ.
ಅಲ್ಲ, ಏನು ಗೇಮು ಮಾಡಿದನು?
ಹ್ಞೂ, ಲೈವ್ ಥರ ಮಾಡಿ ಯೂಟ್ಯೂಬಿಗೆ ಬಿಡಕ್ಕೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ, ಈತನ ಹೆಸರು ಭೀಮ್ರಾಯ್.
ಇಲ್ಲ ನೋಡ್ರಿ, ಈಗ ಗೇಮ್ದು ಸೆಟಪ್ ತೋರಿಸ್ತೀನಿ ನೋಡ್ರಿ. ಟಂಟನ ಹಿಂಗೆ ನೋಡ್ರಿ, ನಾ ಗೇಮ್ ಕೊಡ್ತೀನಿ. ಈ ಕುರ್ಚಿ ಕೊಡ್ತೀನಿ, ಇದೊಂದು ರಿಂಗ್ ಲೈಟ್ ಇಡ್ತೀನಿ, ಇದೊಂದು ರಿಂಗ್ ಲೈಟ್ ಈ ಸ್ಟ್ಯಾಂಡಿಗೆ ಇಟ್ಟು ಇಲ್ಲಿ ಇಡ್ತೀನಿ. ಮತ್ತು ಇಲ್ಲಿಗ ಇಲ್ಲಿ ಫೋನ್ ಇಡ್ತೀನಿ ನೋಡ್ರಿ. ಈಗ ಹಿಂಗೆ ಫೋನ್ ಅಲ್ಲಿ ಕೊಡ್ತೀನಿ, ಹಿಂಗೆ ಮಾಡ್ಕೊಂತ.
ಅಯ್ಯ, ದಿನ
ರಾತ್ರಿಗೆ.
ದಿನ.
ಹ್ಞೂ, ಮಾರಿ ತಗೊಂಡು ನೋಡ್ರಿ. ಈಗ ಅನ್ನ ನೋಡ್ಕೊಂತೀನಿ ನೋಡಿ. ಕರೆಂಟ್ ಇಲ್ಲ ಅನ್ಕೋ. ಇಲ್ಲ ನೋಡ್ರಿ, ಈಗ ಅನ್ನ, ಟೊಮೆಟೊ ಸಾರು ಮತ್ತು ಒಣಗಿ ರಾತ್ರಿಯಾಗ ಮಾಡಿದಳು ನಮ್ಮವ್ವ ಟೊಮೆಟೊ ಸಾರು ಅನ್ನ. ಈಗ ಮುಂಜಾನೆ ಮಾಡ್ಯಾಳ. ಸಾಲಿಗೆ ಯಾಕೆ ಹೋಗಿಲ್ಲ ಕಳ? ಹ್ಞೂ ಹ್ಞೂ ಹೋಯ್.
ನನಗೆ ನನಗೆ ನಾನು ಹೋಗಲ್ಲ, ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ ನಮ್ಮಪ್ಪ.
ಗಾಸ್ಕೊಳದಂದು ಹೇಳ್ತಾನೆ ನೋಡ್ರಿ ಈತ. ಒಂದಿನ ಒಂದಿನ ಹೋತಾನ, ನಾಲ್ಕು ದಿನ ಮನೆಗೆ ಇರ್ತಾನ.
ಉದತ್ತೀನಿ ಯಾಕೆ ಮುಸುಡಿ? ನಾಲ್ಕು ಜನ ಮನೆಗೆ ಇರ್ತೀನಿ.
ಮತ್ತೆ? ಹ್ಞೂ.
ಕಪಾಕ್ಬಿಟ್ನಂದ್ರೆ ನಾಲ್ಕು ತಿಂದು ನೀನೇ.
ಮತ್ತೆ ಎಷ್ಟು ದಿನ ಹೋತ, ಎಷ್ಟು ದಿನ ಮನೆಗೆ ಇರ್ತ?
ಒಂದ್ ದಿವಸ ಮನೆಗೆ ಇರ್ತಾನೆ, ನನ್ನ ಜೊತೆ ಜಗ್ಗಿ ನೀನು ಹೋಗ್ತಿ.
ನೋಡ್ರಿ, ಬಾಳೆಹಣ್ಣು ತಿನ್ನಕೊಂತೀವಿ ನೋಡ್ರಿ. ಕಳ ನಿಂದೇ ಇಲ್ಲ, ಬಾಯಾಗ ಹಾಕ್ಯಂದ ನೋಡ್ರಿ ಈಗ.
ಆ ಅದ ಅಕ್ಕ ತಂಗಿಯ ದೀಪ ಒಂದು ಸಣ್ಣ
ಹೊರಗೆ ಕೊಟ್ಟು.
ಕೊಡು. ಆ ಕಡೆ, ಆ ಕಡೆ.
ಹೊರಗೆ ಕೊಟ್ಟು.
ಹೊರಗೆ ಯಾವ ಕಡೆ ಬಿಟ್ಟು?
ಇದು ಇದು ಅಲ್ಲಿ ಇಟ್ಟಿದೆ ಅಲ್ಲ ನೋಡ.
ನಾನು ಇಟ್ಟಿಲ್ಲ, ನೀನೇ ಇಟ್ಟಿದ್ದು ಮಾಡ.
ನಾನು ಹ್ಞೂ.
ಏ,
ಹೋಗೋಣ ಬಾ. ಕಿಷ್ಟ ಕಿಷ್ಟ ನೋಡ್ರಿ ಚುಕ್ಕೊಳಗ ನೋಡ್ರಿ ಈಗ. ಅಯ್ಯೋ, ಆ, ಆ, ಆ. ಹೂವು ಹೂವು ಅಲ್ಲತ್ತ ನನಗೆ ನೋಡಿ. ಯಾರಿಗಂದ್ರೆ ನಮ್ಮ ಮಾಲಕ್ ತಣ್ಣ ಗಾಡಿ ಓಡಿಸ್ಲತ್ತನ ದೇಕೆ ಮೋಡ್ನ. ಅಯ್ಯಮ್ಮ, ಇಷ್ಟು ಉದ್ದಕ್ಕೆ ಪೈಪ್. ಯಾಕಂದ್ರೆ ನಮ್ಮ ಮಾಲಕ್ ಮನಿ ಕಟ್ಲತ್ತನಲ್ಲ, ಅದಕ್ಕೆ
वीडियो बना रहा
ಮನಿ ಕಟ್ಲತ್ತನಲ್ಲ, ಅದ್ರ ಸಲುವಾಗಿ ಲೈಟಿಂಗ್ ಪೈಪ್ ನೋಡ್ರಿ. ಇನ್ನು ದುಕಾನ್ ಬಂದ್ ನೋಡ್ರಿ. ಸಣ್ಣ ಗಾಡಿ ಪಾಪ ಗಾಡಿ ಓಡಿಸ್ಲತ್ತನ ಇತ್ತು. ಫುಲ್ ಟೈಟ್ ಆಗ್ಯದ ನೋಡ್ರಿ ಈಗ. ಇಷ್ಟು ಉದ್ದಕ್ಕ ನೋಡ್ರಿ ಪೈಪ್ ಇಲ್ಲಿಂದ ಇಲ್ಲಿ. ನೋಡ್ರಿ ಹೆಂಗ್ ಕುಂತೀನಿ ಹೋಗ ಕಾಣಲ್ಲ. ಹಾ.
मेरा वीडियो नहीं लिया तो।
लिया ना.
यार ये आए ना इधर।
आया। हाँ बॉस, मैं भी देखो लेके जा रहा हूँ, गाड़ी मैं चला रहा हूँ।
महीने अच्छा आग चल रहा आज। ಏನ್ ಕಟ್ಟಿಲ್ಲ ಏನಿಲ್ಲ ನೋಡ್ರಿ, ಹೆಂಗ್ ಹಿಡ್ಕೊಂಡನ್ ಅತನ ಮ್ಯಾಗ ಇಟ್ಟು ನಾನು ಹಿಂದೆ ಇಟ್ಕೊಂಡಿ. ನಮ್ಮ ಮಾಲಕ್ ಮನಿಗೆ ಹೋಗ್ಲತ್ತೀವಿ. ಅರೆ ಖಾರ ಆರ ಖಾರ ಆರ
अबे मेरे ठोक देता इसको, बोल देता भाई मीटिंग से
आगे वाला टोके, पीछे, सॉरी, पीछे वाला टोके।
बोल दे। ನೀನು ಈ ಕಡೆ ಈ ಕಡೆ ಹೋಗ್ತಾ ನೀ ಬಂದಿದ್ದೆ ಹೋಗಿ ಮಾಡ್ತೀನಿ.
ಇಲ್ಲಿ हाँ तो भरते मेरे को चक्कर आ रहा बोलता मैं, तुम्हारे को पकड़ते ना।
भाग
सही है।
बोल देता ಇದು ಇದು ಕೆಲಸ ಇಲ್ಲ ಬಾ.
ये क्या हुआ? रुक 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 रुक। ನೋಡ್ರಿ, ತಂದೀವಿ. ಈ ಗೇಟ್ ಒಳಗೆ ಇಡ್ಬೇಕೇನು ಫೋನ್ ಮಾಡ್ಬೇಕು. ನಾವೆಲ್ಲ ಕಿರೆ ಇರ್ತಾನೆ, ಗಾಲಿ ಕಟ್ಲತ್ತಾರ ನೋಡ್ರಿ ಹೊಸ ಮನೆ.
ಬಾಯ್.
ಇದೆ ಮನೆ ನೋಡ್ರಿ, ಹೊಸ ಗಿಸ ಎಲ್ಲ ಹಾಕ್ಯಾರ ನೋಡ್ರಿ. ಹುಡುಗಿ ಕೂಡ ಮಾತಾಡ್ಲತ್ತಾನ ಅಣ್ಣ. ಈಗ ಜಸ್ಟ್ ಮಾತಾಡ್ದೆ ಹುಡುಗಿ ಕೂಡ.
ಅಮ್ಮ
ಪೂಜೆ.
मेरे को बीच में क्यों जोड़ा है?
मिला।
ಅಣ್ಣ, ಇಲ್ಲಿ ಮನೆ ಬಲ್ಲಿ ಬಂದೆ ಅಣ್ಣ, ಗೇಟ್ನಾಗ ಇಡಂದೇನ ಅಣ್ಣ?
ಬೇಗ ಕಿತ್ತಾಕ್ಬೇಡ.
ಯಾ ಅದ ಪಾರ್ಸಲ್ ಡಬ್ಬೆ ಅವ ಅಣ್ಣ, ಒಂದು ಮೂರು ಡಬ್ಬೆ ಅವ ಬಾಕ್ಸ್, ಮತ್ತು ಒಂದು ದೊಡ್ಡ ಪೈಪ್ ಅದು.
ಹ್ಮ್.
ಅದ್ರಾಗ ಎಷ್ಟು
ಪೈಪ್ ತಳಗ ಇರು, ಬಾಕ್ಸ್ ಮೇಲೆ ಇರು.
ಬಾಕ್ಸ್ ಮನ್ಯಾಗ ಒಯ್ಯಂದ್ ಮ್ಯಾಗ ಒಯ್ಯಂದಣ್ಣ, ಪ್ಯಾಂಟಿಗೆ ಮ್ಯಾಗ ಪೈಪ್ ಅಣ್ಣ
ಹಾ, ಪೈಪ್ ತಳಗ ಇರು, ಇಲ್ಲ ಗಾಡಿ ಇಡ್ತೇನೆ.
ಗೇಟ್ ಒಳಗೆ.
ಹಾ, ಗೇಟ್ ಒಳಗ್ ಒಳಗೆ ಗಾಡಿ ಇಡ್ತೇನೆ.
ಹಾಂ ಹೌದಣ್ಣ,
ಹಾ, ಇಲ್ಲೇ ಇರು.
ಹಾಂ ಆಯ್ತು. ನೋಡ್ರಿ, ಮಾದಕ್ ಮನೆಗೆ ಒಯ್ಲತ್ತೀನಿ ಮ್ಯಾಗ. ಏನಂತ ಮನೆಗೆ ಇಟ್ಟು ಬಾರ ಅಂತಂದನ ಅಲ್ಲಿ ಮ್ಯಾಗ ಆ ಪೈಪ್ ತಳಗಿಟ್ಟು ಉಜ್ಜಿ ಕಾಣದ ಮೂರು ಬಾಕ್ಸ ಉಜ್ಜಿ. ಇದ್ರಾಗ ಏನಪ್ಪ ಏನೋ ಲೈಟಿನ ಸಾಮಾನು ಇದ್ರಾಗ. ಒಬ್ಬ ಮೂರು ಫ್ಲೋರ್ ಇರ್ಬೇಕು ಮ್ಯಾಗ. ಓ ಕುಸ್ವಂತ ನೋಡ್ರಿ ತಳಗಿಂದ. ಅಯ್ಯೋ, ಗೇಟ್ ಜಾಸ್ತಿ ಮ್ಯಾಗ ಬಂದಿಲ್ಲ. ಇದೇನು ಮನೆ ಕೀಲಿ ಹಾಕ್ಯದ?
ಅಯ್ಯ, ನಮ್ಮಾಲಕ್ ಮನೆ ಕೀಲಿ ಹಾಕಿದಲ್ಲ, ಮನ್ಯಾಗ ಇಟ್ಟು ಬಾರ ಅಂತ ಅಂದಿದ. ಫೋನ್ ಹಚ್ಬೇಕು. ಇದು ಮುಂದೆ ಇಡಮ್ಮ, ಹೋಗಂಬರ್ರಿ. ಈ ರೀಚಾರ್ಜ್ ಇಲ್ಲ, ರೀಚಾರ್ಜ್ ಖಾಲಿ ಆಗ್ಯದ. ಹತ್ತು ಅಣ್ಣನ ಫೋನ್ಯಾಗ ನಿಂತು ಹಚ್ಬೇಕತ್. ಬಂಗಾರ ದುಕಾನ್ ಮಾಲಕ್, ಬಂಗಾರ ದುಕಾನ್ದಾಗಿರೋ ನೋಡ್ರಿ ಮಾಲಕ್ ಅಂತ. ಫೋನ್ ಹಚ್ಬೇಕಂದ್ರೆ ಅಲ್ಲಿ ಹೋಗ್ಬೇಕು, ಮ್ಯಾಗ ಇಟ್ಟಿನಂತ. ಅದೇ ಮನೆಗೆ ಇಟ್ಟಿನ, ಒಂದ್ಸಲ ನೋಡ್ಕೊಂಡು ಬರ್ತೀನಪ್ಪ. ಮತ್ತೆ ಕಿರಿಕಿರಿ. ಲಾಸ್ಟ್ ಇದೆ ಅದು. ಹಾಂ, ಇದೆ ಬೋಟ ಇವೆ. ಅವತ್ತು ಊರಿಗೆ ಹೋದಾಗ ಹಾಕೊಂಡು ಹೋಗಿದ್ದು ನೋಡಿ. ರಾತ್ರಿ ಬಂದ, ನಿನ್ನೆ ರಾತ್ರಿ ಊರಿಗೆ ಹೋಗಿದೆ ನೋಡ್ರಿ ನಮ್ಮ ಮಾಲಕ್. ಇವೆಲ್ಲ ದೊಡ್ಡ ದೊಡ್ಡ ಮಂದಿ ಇರ್ತಾರೆ ನೋಡ್ರಿ, ಬಿಸ್ನೆಸ್ ಮ್ಯಾನ್, ಡಾಕ್ಟ್ರು ಗೀಟ್ರು ಎಲ್ಲರೂ ಬರೀ ಇಂಥವ್ರು ಇರ್ತಾರೆ, ಆಫೀಸರ್ಸ್. ಪೈಪ್ ಇಲ್ಲಿ ಇಟ್ಟಿವಿ ನೋಡ್ರಿ ಹಂಗೆ ಇಲ್ಲಿ, ಯಾಕಂದ್ರೆ ಕ್ಯಾಮ್ರಾಗಳು ಅವ, ಯಾರು ಏನು ಮಾಡಲ್ಲ. ಈಗ ನೋಡ್ರಿ ಮನೆಗೆ ಬಂದೆ, ಇನ್ನೊಂದು ಫೋನ್ ದುಕಾನ್ದಾಗೆ ಬಿಟ್ಟು ಬಂದೆ ನೋಡ್ರಿ. ಶಟ್, ಯಾಕಂದ್ರೆ ಅಲ್ಲಿ ಬ ವಿಡಿಯೋ ಇದು ಬ್ಲಾಗ್ ಇದು ಯಾವುದು ಗೇಮಿಂಗ್ ವಿಡಿಯೋ ಅಪ್ಲೋಡ್ ಮಾಡೋಕೆ ಬೇರೆ ದುಕಾನ್ದಾಗ ಕೊಟ್ಟಿದ್ನಲ್ಲ. ಯಾಕಂದ್ರೆ ವೈಫೈ ಫೈವ್ ಜಿ ಇದ್ರೂ ಕೂಡ ಒಂದಿನ ಬೇಕು ಅಪ್ಲೋಡ್ ಆಗ್ಬೇಕಂದ್ರೆ. ಯಾಕಂದ್ರೆ ಇಪ್ಪತ್ತೈದು ಮೂವತ್ತು ಜಿ ಬಿ ಆಗಿರ್ತದಲ್ಲ ಸ್ಟೋರೇಜು ಡಾಟಾ ಅದ್ರದ್ದು. ಅದ್ರ ಸಲುವಾಗಿ ವೈಫೈಲಿಂತ ಜಾಸ್ತಿನೇ ಇಲ್ಲ, ಮುಂಜಾನೆಯಿಂದ ಅಲ್ಲೇ ಬಿಟ್ಟು ಬಂದೀನಿ ದುಕಾನ್ದಾಗ, ಅವ್ರ ದುಕಾನ್ದಾಗ. ಅಲ್ಲಿ ವೈಫೈ ಮ್ಯಾಗ್ ಕೊಡಕ್ಕೆ ಹೋಗ್ತಿದ್ದೆ ನೋಡ್ರಿ ಮೊದಲಲ್ಲಿ. ಈಗ ಭಾಳ ಕಷ್ಟ ಆಗ್ತದೆ, ಯಾಕಂದ್ರೆ ಎಡಿಟ್ ಮಾಡೋ ವೀಡಿಯೋ ಎಲ್ಲ ಸಹ ಅದ್ರಾಗೆ ಹಾಕ್ತೀನಿ. ಐಫೋನ್ ಎರಡು ಐಫೋನ್ದಾಗ ಏನು ಇಟ್ಕೊಳ್ಳೇ ಇಲ್ಲ, ಬರೀ ರೆಕಾರ್ಡ್ ಅಷ್ಟೇ ಮಾಡ್ತೀನಿ. ಬ್ಲಾಗ್ ರೆಕಾರ್ಡು ಮತ್ತು ಗೇಮಿಂಗ್ ರೆಕಾರ್ಡ್ ಅಷ್ಟೇ, ಬರೀ ರೆಕಾರ್ಡ್ ಅಷ್ಟೇ ಇದ್ರಾಗ, ಎಡಿಟಿಂಗ್ ರೆಕಾರ್ಡ್ ಎಲ್ಲ ಉಳ್ಕಿದ್ದು ಸಾಮಾನು ಅದೇ ಆ್ಯಂಡ್ರಾಯ್ಡ್ ಫೋನ್ದಾಗ ಹಾಕ್ತೀನಿ, ಅದ್ರಾಗೆ ಅಪ್ಲೋಡ್ ಅದ್ರಾಗೆ ಮಾಡ್ತೀನಿ ಯೂಟ್ಯೂಬಿಗೆ. ಈಗ ಕೆಲಸ ನಿಂದಿರ್ತದೆ, ಈಗ ಏನು ಮಾಡೋಕ್ಕಾಗಲ್ಲ. ಈಗ ಸಟ್ರ್ ಮುಚ್ಚಿಗೆ ಬಂದು ಮುಚ್ಚಿಗೆ ಅಂದಾರ ಅವ್ರು, ಬಂದ್ ಮಾಡ್ಯಾರ ದುಕಾನ್. ಹೋಗಿದ್ದೆ ನಾನು, ಆದ್ರೆ ಸಟ್ರ್ ಬಂದ್ ಮಾಡ್ಯಾರ. ಎಂಟೂವರೆ ಆಯಿತು ಟೈಮ್ ನೋಡ್ರಿ ಇಲ್ಲಿಗ. ಇಲ್ಲಪ್ಪ ನೋಡ್ರಿ, ಎಂಟೂವರೆ ಆಯಿತು, ಇನ್ನು ಎಂಟು ನಿಮಿಷ. ಅವಾಗ ಏಳುವರೆಗೆ ಬಂದ್ ಮಾಡ್ತಾರೆ. ನಮ್ಮ ದುಕಾನ್ ಲೇಟ್ ಆಯ್ತು, ಯಾಕಂದ್ರೆ ಮಾಲಕ್ ಬಂದಿದ್ದು ನಾನು ಊರ್ಲಿಂತ ಇವತ್ತು ಬಂದನ, ಸ್ವಲ್ಪ ಲೆಕ್ಕ ಅದು ಎಲ್ಲ ಇಷ್ಟು ಹೇಳಿ ಕೇಸಿಂದ ಇವ ನಾನೇ ಮಾಡಿದ್ನಲ್ಲ ಗಿರಾಕಿ, ಅದ್ರ ಸಲುವಾಗಿ ಲೇಟ್ ಆಯ್ತು ಇವತ್ತು. ನನಗೆ ದ್ಯಾಸನೇ ಇಲ್ಲ ಅದು ಫೋನಲ್ಲಿ ಇಟ್ಟದು. ಈಗ ಅಲ್ಲೇ ಇತ್ತು, ಈಗ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ತೀನಿ ಇದ್ರಾಗ ವಿಡಿಯೋ ಇದು ಗೇಮಿಂಗ್ದು. ಚಾರ್ಜ್ ಬಿಟ್ಕೊಂಡಿಲ್ಲ, ಕರೆಂಟ್ ಭೀ ಹೋಗ್ಯದ. ಟಾಟಾ ಎಲ್ರಿಗೂ. ಬ್ಲಾಗ್ಸ್ ಜಾಸ್ತಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಗಿರಿಕ್ಗಳಿದ್ದು. ನಾಳೆಗೆ ಅಮಾವಾಸ್ಯೆ ಅದ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಾಡ್ತೀನಿ ಇವತ್ತಿನ ಬ್ಲಾಗ್. ಟಾಟಾ ಎಲ್ರಿಗೂ, ಶುಭರಾತ್ರಿ. ಟಾಟಾ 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 ಟಾಟಾ.